ಇಲ್ಲಿಯವರೆಗೆ ಆರೋಗ್ಯದ ಕುರಿತು ಥಿಯರಿ ಆಗಿದೆ. ಇದು ಪ್ರಾಕ್ಟಿಕಲ್ ಸಮಯ ಇದು. ಎಲ್ಲರೂ ಸ್ವಲ್ಪ ಎದ್ದು ನಿಂತ್ಕೊಳ್ಳಿ, ಎದ್ದೇಳ್ರಿ. ಇದು ತರಳಬಾಳು ಹುಣ್ಣಿಮೆ ಅಲ್ಲ, 26ನೇ ತಾರೀಕು ಶಿವರಾತ್ರಿ ಇವತ್ತು ಬಂದ್ಬಿಟ್ಟದ ನಿಮ್ಮ ಊರಲ್ಲಿ. ಸ್ವಲ್ಪ ಕೈ ಕೈ ಹಿಡ್ಕೊಳ್ರಿ, ಹೆಂಗೆ ಹಿಂಗೆ ಸ್ಟ್ರೆಚ್ ಮಾಡ್ರಿ. ಫುಲ್ ಕಾಲ್ ಬೆಳತದ ಮೇಲೆ ನಿಂತ್ಕೊಳ್ಳಿ ಹೇಗೆ. ಎಸ್, ಅದ ಸ್ಟ್ರೆಚ್ ಮಾಡಿ ವಾಪಸ್ ಬನ್ನಿ. ಇನ್ನೊಂದ್ಸಲ ಮಾಡಿ, ವಾಪಸ್ ಬನ್ನಿ. ಸ್ವಲ್ಪ ಎಡಗಡೆ ಬಾಗ್ರಿ, ಈಗ ಬಲಗಡೆ ಬಾಗಿ. ಅವ್ರ ಮೇಲೆ ಬೀಳ್ಲಿಕ್ಕೆ ಹೋಗ್ಬೇಡಿ. ಒಂದ್ 2-3 ಬಾರಿ ಹೀಗೆ ಮಾಡಿ. ಕೈಗಳ ಓಪನ್ ಕ್ಲೋಸ್ ಮಾಡಿ ಹೀಗೆ. ಎಸ್ ಸಾಧ್ಯ ಆಗುತ್ತೆ ಅಷ್ಟು. ಎದುರು ಎದುರು. ಕೈಗಳು ಕೆಳಗೆ ಬನ್ನಿ, ಕುಳಿತುಕೊಳ್ಳಿ. ಒಂದು ನಿಮಿಷ ಎಲ್ಲರೂ ನೇರ ಕೂತ್ಕೊಳ್ಳಿ. ಎಲ್ಲರೂ ಧ್ಯಾನ ಮಾಡೋಣ, ಶಿವಧ್ಯಾನ. ಮೌನವಾಗಿಬಿಡಿ, ಶಾಂತವಾಗಿ. ತಲೆ, ಕುತ್ತಿಗೆ, ಬೆನ್ಹುರಿ ನೇರ್ ಮಾಡ್ಕೊಳ್ಳಿ. ಮನಸ್ಸಿನ ಎಲ್ಲ ಆಲೋಚನೆ, ವಿಚಾರಗಳ ಹೊರಗಡೆ ಹಾಕಿ. ನಿಧಾನವಾಗಿ ನಿಮ್ಮ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸಿ. ಆಳವಾಗಿ ಉಸಿರು ತೆಗೆದುಕೊಳ್ಳಿ, ಆಳವಾಗಿ ಉಸಿರು ಬಿಡಿ. ಕೇವಲ ನಿಮ್ಮ ಶ್ವಾಸೋಚ್ಛ್ವಾಸವನ್ನು ಮಾತ್ರ ಗಮನಿಸಿ.
ಕೈಗಳನ್ನು ನಮಸ್ಕಾರ ಮುದ್ರೆ ಮಾಡಿಕೊಳ್ಳಿ. ಎರಡು ಹಸ್ತಗಳನ್ನು ಜೋಡಿಸಿಕೊಳ್ಳಿ. ಎಲ್ಲರೂ ಏಕಸ್ವರದಲ್ಲಿ ಓಂಕಾರ ಮಂತ್ರವನ್ನು ನಮ್ಮೊಂದಿಗೆ ಉಚ್ಚರಿಸಿ. ದೀರ್ಘ ಉಸಿರು ತೆಗೆದುಕೊಳ್ಳಿ. ಪುನಃ ಮತ್ತೊಮ್ಮೆ. ಕೈಗಳನ್ನು ಜೋರಾಗಿ ಉಜ್ಜಿಕೊಳ್ಳಿ. ಕೈಗಳನ್ನು ಬಿಸಿ ಮಾಡಿಕೊಳ್ಳಿ. ಕಂಗಳ ಮೇಲೆ ಇಟ್ಟುಕೊಳ್ಳಿ. ಕೈಗಳನ್ನು ಮುಂದೆ ತೆಗೆದುಕೊಳ್ಳಿ, ಬೊಕ್ಸೆ ಮಾಡಿಕೊಳ್ಳಿ. ನಿಮ್ಮ ಅಂಗೈ ಹಸ್ತರೇಖೆಗಳನ್ನು ಗಮನಿಸಿಕೊಳ್ಳಿ. ಇನ್ನೊಂದ್ಸಲ ಕೈಗಳು ಉಜ್ಜಿಕೊಳ್ಳಿ. ಎಲ್ಲರೂ ಮುಕ್ಕೆಲ್ಲ ಒರೆಸ್ಕೊಳ್ಳಿ. ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಚರಣಾರವಿಂದಗಳಿಗೆ ನತಮಸ್ತಕನಾಗಿ ವೇದಿಕೆ ಮೇಲಿರುವ ನಮ್ಮ ಅತ್ಯಂತ ಆಪ್ತರು ರಂಗನಾಥ್ ಅವರೇ, ದಿವಾಕರ್ ಅವರ DC ಮತ್ತು ವೇದಿಕೆ ಮೇಲೆ ಅನೇಕ ಅತಿಥಿಗಳಿದ್ದೀರಿ. ಇಲ್ಲಿ ನಡೆದಿರುವ ಎಲ್ಲ ಸದ್ಭಕ್ತರೇ, ಸರ್ವರಿಗೂ ಶರಣು ಶರಣಾರ್ಥಿಗಳು. ಜಲ ಹೈ ತೋ ಕಲ್ ಹೈ ಅಂತ ಹೇಳ್ತಾರೆ. ನೀರಿದ್ದರೆ ನಾಳೆ ಇದೆ ಅಂತ ಹೇಳಿ, ನೀರಿದ್ರೆ ನಾಳೆ ಇದೆ ಅಂತ ಅದನ್ನು ಅರ್ಥ ಮಾಡಿಕೊಂಡು ಇವತ್ತು ನಮ್ಮ ಜಗದ್ಗುಳವರು ಇಡೀ ಅವ್ರು ಎಲ್ಲೆಲ್ಲಿ ಹೋಗ್ತಾರೋ, ಎಲ್ಲೆಲ್ಲಿ ಕೆರೆಗಳು ಕಾಣ್ತಾವೋ ಅಲ್ಲೆಲ್ಲ ಕೆರೆಗಳನ್ನ ತುಂಬಿಸುವ ಒಂದು ಮಹತ್ ಕಾರ್ಯವನ್ನ ನಾಡಿನಲ್ಲಿ ಆವಾಗ 12ನೇ ಶತಮಾನದಲ್ಲಿ ಸೊಲ್ಲಾಪುರ ಸಿದ್ದರಾಮೇಶ್ವರರು ಕೆರೆಗಳನ್ನ ಕಟ್ತಾ ಇದ್ರಂತೆ. ಬಹುತೇಕ ಅದನ್ನ ಮತ್ತೆ ಸೊಲ್ಲಾಪುರ ಸಿದ್ದರಾಮೇಶ್ವರ ಪ್ರತಿರೂಪದಲ್ಲಿ ಇವತ್ತು ನಮ್ಮ ಮುಂದೆ ಇರುವಂತಹ ಏಕೈಕ ಗುರುಗಳು ಅಂತಂದ್ರೆ ನಮ್ಮ ತರಳಬಾಳ ಜಗದ್ಗುಳವರು.
ನಮ್ಮ ರಂಗನಾಥ್ ಭಾರದ್ವಾಜ್ ಅವರು ಒಂದ್ಸಲ ನಮ್ಗೆ ಹೇಳ್ತಾ ಇದ್ರು, ಒಂದ್ಸಲ ಆಳೆತ್ತರ ಬೆಳೆದಂಥ ಮಗನ ಬೆನ್ನ ಮೇಲೆ ಹೆಗಲ ಮೇಲೆ ಅಪ್ಪ ಕೈ ಹಾಕಿ ಮಗನ ಕೇಳದಂತೆ, ಮಗನೇ ನೀನು ದೊಡ್ಡವನೋ ನಾನು ದೊಡ್ಡವನು ಅಂತ. ಆವಾಗ ಮಗ ಅಂದಂತೆ, ಅಪ್ಪ ನಾನೇ ದೊಡ್ಡವನು ಅಂದಂತೆ. ಮತ್ತೊಂದ್ಸಲ ಕೇಳದಂತೆ, ಇನ್ನೊಂದ್ಸಲ ಕೇಳ್ತಾನೆ ಹೇಳು ಅಂತ. ಆವಾಗ ಅದನ್ನಂತೆ, ಅಪ್ಪ ನಿನ್ಗಿಂತ ನಾನೇ ದೊಡ್ಡವನು ಅಂದಂತೆ. ಹೆಗಲ ಮೇಲೆ ಕೈ ತೆಗೆದು ಒಂದ್ ಸ್ವಲ್ಪ ಮುಂದೆ ಹೋಗಿ ಕೊನೆ ಬಾರಿ ಕೇಳ್ತೀನಿ, ನೀನು ದೊಡ್ಡವನು ಅಥವಾ ನಾನು ದೊಡ್ಡವನು ಅಂತೇಳಿ. ಅವಾಗ ಮಗ ಅಂತಾನಂತೆ, ಅಪ್ಪ ನೀನೇ ದೊಡ್ಡವನು ಅಂದಂತೆ. ಅಪ್ಪನಿಗೆ ಆಶ್ಚರ್ಯ ಆಯ್ತಂತೆ. ಒಂದು ನಿಮಿಷ ಹಿಂದೆ ಹೆಗಲ ಮೇಲೆ ಕೈ ಹಾಕಿ ಮಗನ ಕೇಳಿದ್ರೆ ಮಗ ಅಂತ ಇದ್ದ ನಾನ ದೊಡ್ಡವನು ಅಂತ ಹೇಳಿ, ಈಗ ಸ್ವಲ್ಪ ನಾನು ಮುಂದೆ ಬಂದ ಮೇಲೆ ಯಾರು ದೊಡ್ಡವರು ಅಂತ ಕೇಳಿದ್ರೆ ನೀನೇ ದೊಡ್ಡವನು ಅಂತ ಹೇಳಿದೆ, ಯಾಕೆ ಅಂತ ಕೇಳಿದಂತೆ. ಅವಾಗ ಮಗ ಅಂದಂತೆ, ಅವಾಗ ಯಾಕೆ ನಾನು ದೊಡ್ಡವನು ಅಂತ ಹೇಳ್ತಾ ಅಂತಂದ್ರೆ ಆವಾಗ ನಮ್ಮಪ್ಪನ ಕೈ ನನ್ನ ಹೆಗಲ ಮ್ಯಾಗಿತ್ತು, ಅದಕ್ಕೆ ನಾನು ದೊಡ್ಡವನು ಅಂತಂದಂತೆ. ಹಂಗೆ ಇವತ್ತು ಸಮಾಜದಲ್ಲಿ ಯಾರ್ಯಾರು ನಾವು ದೊಡ್ಡವರು ದೊಡ್ಡವರು ಅನ್ನಕತ್ತೀರಿ, ಯಾಕೆ ನೀವು ದೊಡ್ಡವರು ಅಂತಂದ್ರೆ ಗುರುಗಳ ಹಸ್ತ ನಿಮ್ಮ ಮಸ್ತಕದ ಮೇಲೆ ಇರೋದ್ರಿಂದ ನೀವು ದೊಡ್ಡವರು. ಯಾವಾಗ ಗುರುಗಳ ಕೈ ಬರ್ತದ ಆವಾಗ ನೀವು ಯಕಚ್ಚಿತ್ತ ಮಾನವರು. ಇವತ್ತು ಪ್ರತಿಯೊಂದು ಮಠ ಪೀಠಗಳ ಕರ್ತವ್ಯ ಅಂತಂದ್ರೆ ಆರೋಗ್ಯಪೂರ್ಣ ಸಮಾಜವನ್ನ ನಿರ್ಮಾಣ ಮಾಡೋದು. ಆರೋಗ್ಯ ಅಂತಂದ್ರೆ ಕೇವಲ ಅದು ಶಾರೀರಿಕವಾಗಿ ಮಾತ್ರ ಸಂಬಂಧಿಸಿದ್ದಲ್ಲ, ಅದು ಮನಸ್ಸಿಗೂ ಸಂಬಂಧಿಸಿದ್ದು. ಇದನ್ನೇ ಪತಂಜಲಿ ಹೇಳ್ತಾರೆ, ಮೈತ್ರಿ ಕರುಣಾ ಮುದಿತೋಪೇಕ್ಷಾನಾಂ ಸುಖ ದುಃಖ ಪುಣ್ಯಾಪುಣ್ಯ ಭಾವನಾ ಚಿತ್ತ ಪ್ರಸಾದನಂ ಅಂತ. ನಮ್ಮ ಭಾವನೆಗಳು ಪ್ರಸಾದವಾಗಬೇಕು ಅಂತೇಳಿ, ನಮ್ಮ ಆಲೋಚನೆಗಳು ಪ್ರಸಾದ ರೂಪದಲ್ಲಿ ಆಗಬೇಕು, ನಮ್ಮ ಚಿತ್ತ ಪ್ರಸಾದ ಆಗಬೇಕು ಅನ್ನುವಂಥದ್ದು ಪತಂಜಲಿ ಅವರು ಹೇಳುತ್ತಾರೆ. ಆ ನಿಟ್ಟಿನಲ್ಲಿ ಕಳೆದ 15 ದಿನಗಳವರೆಗೆ ನಾವು ಕುಂಭಮೇಳದಲ್ಲಿದ್ದೀವಿ. 144 ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾಕುಂಭ ನಾವು ಹತ್ತಾರು ಕೋಟಿ ಜನಗಳನ್ನ ನೇರವಾಗಿ ನೋಡಿರುವಂತಹ ಒಂದು ವಿಶಿಷ್ಟ ಅನುಭವ ಅದು. ಬಹುತೇಕ ನಮ್ಮ ಬದುಕಿನಲ್ಲಿ ಅಂಥ ದೊಡ್ಡ ಜಾತ್ರೆಯನ್ನ ನಾವು ಮತ್ತೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಕುಂಭಮೇಳದ ವಿಶೇಷತೆ ಅಂತಂದ್ರೆ ಏನಿಲ್ಲ. ಕುಂಭಮೇಳ ಅಂತಂದ್ರೆ ಏನಲ್ಲ, ಅಲ್ಲಿ ಗಂಗೆ, ಯಮುನೆ ಮತ್ತು ಸರಸ್ವತಿ ನದಿಗಳ ಸಂಗಮ ಆಗತ್ತೆ. ಅಲ್ಲಿ ಸ್ನಾನ ಮಾಡೋದು, ದೇಶದ ಎಲ್ಲಾ ಭಾಗದ ಎಲ್ಲಾ ಪರಂಪರೆಯ ಸನ್ಯಾಸಿಗಳು, ಸಂತರು, ಋಷಿಗಳು ಇರ್ತಾರೆ. ಅವರ ಹತ್ರ ಕೂತ್ಕೊಂಡು ಅವರ ದರ್ಶನ ಮಾಡೋದು, ಅವರ ನಾಲ್ಕು ವಾಕ್ಯಗಳು ಕೊಡೋದು, ಕೇಳೋದು, ಮತ್ತೆ ಪ್ರಸಾದವನ್ನು ಸೇವನೆ ಮಾಡೋದು, ಭಜನೆಯನ್ನ ಮಾಡೋದು, ಇದೇ ಕುಂಭಮೇಳ. ಇಷ್ಟೇ ನಡೀತಾ ಇರೋದಲ್ಲೆಲ್ಲ. ನಮ್ಮ ರಂಗನಾಥ್ ಭಾರದ್ವಾಜರು ಹೇಳಿದ ಹಾಗೇನೆ ಅದೂ ಒಂದು ಕುಂಭಮೇಳ. ಆದ್ರೆ ಇದು ವೈಚಾರಿಕ ತರಳಬಾಳು ಹುಣ್ಣಿಮೆ ಅಂದ್ರೆ ಇದು ವೈಚಾರಿಕತೆಯ ಕುಂಭಮೇಳ. ಇದು ಪ್ರತಿನಿತ್ಯ ಶ್ರೇಷ್ಠ ವ್ಯಕ್ತಿಗಳನ್ನ ಆಹ್ವಾನಿಸಿ ಅವರಿಂದ ಚಿಂತನೆಗಳನ್ನ ಎಡೆ ಮಾಡುವಂತ ಒಂದು ವೈಚಾರಿಕ ಹಬ್ಬ ಇದು. ನಿಮಗೆಲ್ಲ ಗೊತ್ತಿರಬೇಕು, ಕಬೀರ್ ದಾಸರು ಶ್ರೇಷ್ಠ ಸಂತರು, ಕಾಶಿಯಲ್ಲೇ ಹುಟ್ಟಿ ಬೆಳೆದವರು. ಅವರು ಈ ಶರೀರ ಕುರಿತು ಒಂದು ದೋಹೆ ಇದೆ, ಅಂದ್ರೆ ವಚನ ಇದೆ. ಅವ್ರು ಹೇಳ್ತಾರೆ, ಈ ಶರೀರ ಹೇಗಿದೆಪ್ಪ ಅಂತಂದ್ರೆ ಜೀನಿ ಜೀನಿ ಬೀನಿ ಚದರಿಯ. ಈ ಶರೀರನ್ನ ಯಾವುದಕ್ಕೆ ಹೋಲಿಸ್ತಾರಪ್ಪ ಅಂತಂದ್ರೆ ಚಾದರ ಹೋಲಿಸ್ತಾರ ಅವ್ರು, ಕಂಬಳಿಗೆ ಹೋಲಿಸ್ತಾರೆ. ಈ ಶರೀರ ಹೆಂಗದಪ್ಪ ಅಂತಂದ್ರ ಜೀನಿ ಜೀನಿ ಬೀನಿ ಚದರಿಯ, ಅತ್ಯಂತ ಎಳೆ ಎಳೆಯಾಗಿರುವಂತಹ ದಾರದಿಂದ ಈ ಶರೀರ ಅನ್ನುವಂತಹ ಚಾದರವನ್ನು ಹೊಲಿಯಲಾಗಿದೆ. ಹಾಗಾದ್ರೆ ಇಲ್ಲಿ ಯಾವುದು ದಾರ, ಯಾವುದು ಸೂಜಿ? ಅವ್ರು ಹೇಳ್ತಾರೆ, ಇಂಗಳ ಪಿಂಗಳ ತಾನಾ ಬರನಿ ಸುಷುಮ್ನ ತಾರಸೆ ಬೀನಿ ಚದರಿಯ. ಅಲ್ಲಿ ಚಾದರ ಹೊಲಿಬೇಕಾದ್ರೆ ಸೂಜಿ ಬೇಕು, ದಾರ ಬೇಕು. ಆದ್ರೆ ಇಲ್ಲಿ ಶರೀರದಲ್ಲಿ ಯಾವುದು ಸೂಜಿ ಅಂತಂದ್ರೆ ನಮ್ಮ ಎಡ ಮತ್ತು ಬಲ, ಏನು ಎರಡು ನಾಸಿಕಾಗ್ರಗಳದಾವಲ್ಲ, ಇವೇ ದಾರ.
ಇದರ ಮಧ್ಯದಲ್ಲಿ ಒಂದು ನಾಡಿ ಇದೆ, ಅದಕ್ಕೆ ಸರಸ್ವತಿ ನದಿ ಅಂತ ಕರೀತಾರೆ. ಬಲಮೂಗು, ಎಡಮೂಗು, ಗಂಗಾ, ಯಮುನಾ, ಮಧ್ಯದಲ್ಲಿರೋದು ಸರಸ್ವತಿ. ಇವುಗಳ ಸಂಗಮ ಆಗೋದು ಇಲ್ಲಿ ಭ್ರೂಮಧ್ಯ. ಇದಕ್ಕೆ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಇಂಗಳ ಪಿಂಗಳ ತಾನಾಭರಣಿ ಸುಷುಮ್ನ ತಾರಸೆ ಬೀನಿ ಚದರಿಯ. ಹಾಗಾದ್ರೆ ಈ ಚಾದರ ಹೇಗಿದೆ? ಅವ್ರು ಹೇಳ್ತಾರೆ, ಆಟ ಕಮಲಕ ಚರಖಾ ಡೋಲಿ, ಪಾಂಚ ತತ್ವಕ ಚಾದರ್. ಈ ಶರೀರ, ಈ ಚಾದರ, ಆ ಚಾದರ ನೋಡ್ತಿರಲ್ಲ ನೀವು, ಸೊಲ್ಲಾಪುರ ಚಾದರ ಡಿಸೈನ್ ಎಲ್ಲ ಹೂಗಳನ್ನ ಹೆಣೆದಿರ್ತಾರೆ, ಡಿಸೈನ್ ಡಿಸೈನ್ ಚಾದರಗಳನ್ನ ಹೊಲ್ದಿರ್ತಾರೆ. ಹಂಗ ಈ ಶರೀರ ಅವ್ರು ಹೇಳ್ತಾರ ಆಟ ಕಮಲಕ ಚರಖಾ ಡೋಲಿ. ಈ ಶರೀರ ಏನದಲ್ಲ, ಇಲ್ಲಿ 8 ಚಕ್ರಗಳದಾವಂತ. ಅವ್ಯಾವು? ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ, ಪಶ್ಚಿಮ ಚಕ್ರ ಅಂತೇಳಿ ಇವು 8 ಚಕ್ರಗಳದಾವು. ಪಾಂಚ ತತ್ವಕ ಚಾದರ್ಯ ಅಂತ 5 ತತ್ವಗಳು: ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ. ತಿನ್ನ ಗುಣ ಚಾದರ್ಯ ಅಂತ ಹೇಳ್ತಾರೆ ಅವರು. ಸತ್ವ, ರಜ, ತಮೋ. ಈ ಚಾದರ ಏನದಲ್ಲ, ಹೊಲಿಲಿಕ್ಕೆ ದೇವರು ಎಷ್ಟು ದಿನ ತೆಗೆದುಕೊಂಡು ಅಂತಂದ್ರೆ ಸಾಯಿಕೋ ಸಿಯತ್ ಮಾಸನವಲಾಗಿ ಅಂತ. ಈ ಶರೀರ ಅನ್ನುವಂಥ ಚಾದರ ಹೊಲ್ಯಾಕ ದೇವರಿಗೆ 9 ತಿಂಗಳು ಹಿಡಿತಂತೆ. 9 ತಿಂಗಳು ಗೊತ್ತಲ್ಲ, 9 ತಿಂಗಳಾದ್ಮೇಲೆ ಮಗು ತಾಯಿಗೆ ಹೆರಿಗೆ ಆಗ್ತದೆ. ಈ ಶರೀರ ಅನ್ನುವಂತಹ ಚಾದರನ್ನ ಹೊಲಿದು ದೇವರು ಕೊಟ್ಟಂತೆ. ಮಾಸ ನವಲಾಗಿ ಯಾರ್ಯಾರ ಕೊಟ್ಟ? ಸುರರಿಗೆ, ನರರಿಗೆ ಮತ್ತು ಋಷಿಗಳಿಗೆ. ಈ ಶರೀರ ಅನ್ನುವಂಥ ಚಾದರ 3 ಜನ ಹೊತ್ತುಕೊಂಡ್ರಂತ. ಓಡಿ ಚಾದರ ಸುರನರ ಮೂನಿ, ಓಡಿ ಚಾದರೆ ಮೈಲಿ ಕಿ ಚಾದರಿಯ ಅಂತ 3 ಜನ ಹೊತ್ತುಕೊಂಡ್ರು. ದೇವತೆಗಳು ಈ ಶರೀರವನ್ನು ಧರಿಸ್ಕೊಂಡ್ರು.
ಋಷಿಗಳು ಈ ಶರೀರವನ್ನು ಧರಿಸ್ಕೊಂಡ್ರು, ನರಮಾನವರು ಶರೀರವನ್ನು ಚಾದರ ಹೊಚ್ಕೊಂಡ್ರು. ಮೂರು ಜನ ಇದನ್ನ ಮೈಲಿಗೆ ಮಾಡಿದ್ರು ಅಂತ ಹೇಳ್ತಾರೆ. ಓಡಿ ಚಾದರ ಮೈಲಿಕ್ಕಿ ಚಾದರಿಯ ಅಂತ, ಈ ಚಾದರನ ಹೊಲಸು ಮಾಡಿದ್ರು ಅಂತ ಹೇಳ್ತಾರೆ. ಹೆಂಗೆ ದೇವರುಗಳು ಈ ಶರೀರನ ಚಾದರ ಹೊಲಸು ಮಾಡಿದ್ರು ಅಂತಂದ್ರೆ ಅವರು ಬರೀ ಭೋಗ ಭೋಗ ಭೋಗದಿಂದ. ಇನ್ನು ಋಷಿಗಳು ಅತ್ಯಂತ ಕಠಿಣ ತಪಸ್ಸು ಮಾಡಿ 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 ಯೋಗ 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 ಅಂತ ಇವರು ಒಂದು ಎಕ್ಸ್ಟ್ರೀಮ್ ಅವರಾದ್ರೆ ಇವರು ಇನ್ನೊಂದು ಎಕ್ಸ್ಟ್ರೀಮ್. ಇನ್ನು ನರರು ಒಂದಿಷ್ಟು ಭೋಗ, ಆಮೇಲೆ ಒಂದಿಷ್ಟು ಯೋಗ. ಸುರರು ಒಂದು ಕಡೆ ಮೊಗ್ಗಲಿಗೆ ಮಲ್ಕೊಂಡ್ರೆ, ಋಷಿಗಳು ಇನ್ನೊಂದು ಬಗ್ಗಲಿಗೆ ಮಲ್ಕೊಂಡ್ರೆ ನಾವೇನ್ ಮಾಡ್ತೀವಿ? ಒಂದಿಷ್ಟು ಮಗ್ಲು ಈ ಕಡೆ, ಒಂದಿಷ್ಟು ಮಗ್ಲು ಈ ಕಡೆ, ಒಂದಿಷ್ಟು ಮಗ್ಲು. ಓಡಿ ಚಾದರ ಮೈಲಿ ಕೀ ಚಾದರಿಯ ದಾಸ ಕಬೀರ. ಆದ್ರೆ ಕಬೀರ ದಾಸರು ಓಡಿ ಚಾದರ ಜೀವನತಿ ತಿವ್ ಧರ್ದಿ ಚಾದರಿಯ ಅಂಥೇಳಿ. ಯಾವಾಗ ಈ ಶರೀರವನ್ನು ನಾವು ಕಣ್ಣು ಮುಚ್ತೀವಿ, ದೇವರು ಹೆಂಗೆ ಹೊತ್ಕೊಳಕ್ ಕೊಟ್ಟಿದಲ್ಲ ಬಾಡಿಗೆ ಚಾದರ, ಹಂಗೆ ವಾಪಸ್ ಕಬೀರ್ ಕೊಟ್ರು ಅಂಥೇಳಿ. ಅದಕ್ಕೇನ್ ಮಾಡಬೇಕು? ಅದಕ್ಕೆ ಸತ್ಸಂಗ ಮಾಡಬೇಕು. ಅದಕ್ಕೆ ಬುದ್ಧ ಹೇಳಿದ್ದು ಏನಪ್ಪಾ ಅಂತಾರೆ, ಮಧ್ಯಮ ಮಾರ್ಗ. ಈಗಾಗಲೇ ಅನೇಕ ಜನ ಇಲ್ಲಿ ಬಂದು ಅವರವರ ವಿಚಾರಗಳನ್ನ ಮಾಡಿದ್ದಾರೆ. ಇವತ್ತು ಒಬ್ಬ ಆರೋಗ್ಯವಂತ ವ್ಯಕ್ತಿ ಇದಾನೆ ಅಂತಂದ್ರೆ, ಇವತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳುತ್ತೆ, ನಿಮ್ಮ ಕಿಡ್ನಿಗಳು, ಕಣ್ಣುಗಳು, ಲಿವರು, ಜಠರು ಇವೆಲ್ಲ ಚೆನ್ನಾಗಿದ್ರೆ ಒಬ್ಬ ಶರೀರದ ಒಬ್ಬ ವ್ಯಕ್ತಿಯ ವ್ಯಾಲ್ಯೂ ಮಿನಿಮಮ್ 8 ಕೋಟಿ ಅಂತೆ. ಅಂದ್ರೆ ಇಲ್ಲಿರೋರು ಯಾರು ಕೂಡ ಬಡವರಲ್ಲ, ಎಲ್ಲರೂ ಕೂಡ ಕೋಟ್ಯಾಧಿಪತಿಗಳೇ, ಎಲ್ಲರೂ ಶ್ರೀಮಂತರೇ. ಅದನ್ನ ನಾವು ಅರ್ಥಕೋಬೇಕು. ಅದಕ್ಕಾಗಿ ದಿನದ 1 ಗಂಟೆ, 24 ಗಂಟೆ ಇರ್ತದೆ, 1 ಗಂಟೆ ನಿಮಗಾಗಿ ನೀವು ಬದುಕಿ. ಆ 1 ಗಂಟೆಯಲ್ಲಿ ಆಸನ ಮಾಡ್ರಿ, ಪ್ರಾಣಾಯಾಮ ಮಾಡ್ರಿ, ಧ್ಯಾನ ಮಾಡಿ. ಆ 23 ಗಂಟೆ ಚೆನ್ನಾಗಿರ್ಬೇಕಾದ್ರೆ 1 ಗಂಟೆ ನಿಮಗಾಗಿ ನೀವು ಬದುಕಿ. ನಿಮ್ಮನ್ನ ಪ್ರೀತಿಸುವಂತ ಎಷ್ಟೇ ಒಳ್ಳೆ ಹೆಂಡ್ತಿರ್ಲಿ, ಮಕ್ಕಳಿರಲಿ, ನಿಮ್ಮನ್ನ ಒಳ್ಳೆ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ, ಒಳ್ಳೆ ಚಿಕಿತ್ಸೆ ಕೊಡಿಸ್ಬೋದು. ಆದರೆ ನಿಮ್ಮ ರೋಗವನ್ನ ಯಾರು ಕೂಡ ತೆಗೆದುಕೊಳ್ಳೋದಿಲ್ಲ, ನಿಮ್ಮ ಕಾಯಿಲೆನ ಯಾರು ಕೂಡ ತೆಗೆದುಕೊಳ್ಳೋದಿಲ್ಲ. ಅದಕ್ಕೆ ಬಸವಣ್ಣ ಹೇಳಿದ್ರು, ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ ಅಂಥೇಳಿ. ಅದಕ್ಕೆ ನೀವು ಈ ಯೋಗ ಅಂದ ತಕ್ಷಣನೇ ಅತ್ಯಂತ ಕಠಿಣವಾಗಿರುವಂಥ ಆಸನ ಮಾಡೋದಲ್ಲ. ಈ ಯೋಗ ಸಿಂಪಲ್ ಆಗಿರುವಂಥದ್ದು. ಒಂದು ನಾಯಿಯನ್ನು ನೀವು ನೋಡಿ, ಸಡನ್ ಆಗಿ ಹೇಳೋದಿಲ್ಲ, ಬಾಡಿಯನ್ನು ಮೊದಲು ಸ್ಟ್ರೆಚ್ ಮಾಡ್ತದೆ. ಅದಕ್ಕೇನು ಕರಿತಾರೆ? ಅದು ಶ್ವಾನಾಸನ ಅಂತ ಕರೀತಾರೆ. ಒಂದು ಬೆಕ್ಕನ್ನು ನೀವು ನೋಡಿ, ಸುಮ್ಮನೆ ಹೇಳೋದಿಲ್ಲ, ಅದು ಬಾಡಿಯನ್ನು ಸ್ಟ್ರೆಚ್ ಮಾಡ್ತದೆ. ಅದಕ್ಕಂದ್ರೆ ಕ್ಯಾಟ್ ಸ್ಟ್ರೆಚ್ ಅಂತ ಕರೀದ್ರು. ಏನು ಯೋಗದ ಆಸನಗಳದಾವಲ್ಲ, ಇವು ಯಾವ ಯೂನಿವರ್ಸಿಟಿ ಅಲ್ಲ. ನಿಸರ್ಗದಲ್ಲಿರುವಂತಹ ಪ್ರಾಣಿಗಳು, ಪಕ್ಷಿಗಳು, ಇವುಗಳನ್ನ ಋಷಿಗಳು, ಯೋಗಿಗಳು ಅಬ್ಸರ್ವ್ ಮಾಡಿ ಅವುಗಳನ್ನ ಅಡಾಪ್ಟ್ ಮಾಡ್ಕೊಂಡ್ರು. ಆಮೆಯಿಂದ ಉಸಿರಾಟವನ್ನ ಕಲ್ತ್ಕೊಂಡ್ರು. ಹಾಗಾಗಿ ಈ ಸಿಂಪಲ್ ಆಗಿರುವಂತಹ ಆಸನಗಳನ್ನ, ಪ್ರಾಣಾಯಾಮಗಳನ್ನ ನೀವು ಮಾಡ್ತಾ ನಿಮ್ಮ ಆರೋಗ್ಯವನ್ನು ತುಂಬಾ ಚೆನ್ನಾಗಿ ಇಟ್ಕೋಬಹುದು. ಆ ನಿಟ್ಟಿನಲ್ಲಿ ಇವತ್ತು ನಾವು ತಡವಾಗಿ ಬಂದಿವಿ. ಆ್ಯಕ್ಚುಲಿ ನಾವು ಮೊದಲೇ ಗುರುಗಳಿಗೆ ಹೇಳಿದ್ದೀವಿ ತಡವಾಗಿ ಬರ್ತೀವಿ ಅಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ಪ್ರತಿ ವರ್ಷಂತೆ ಜಗದ್ಗುಳವರು ಈ ತಳಬಾಳು ಹುಣ್ಣಿಮೆಯನ್ನ ಭರಮಸಾಗರದಲ್ಲಿ ಮಾಡಿರೋದು. ಯಾಕಂತಂದ್ರೆ ಈ ಭಾಗದಲ್ಲಿ ಅನೇಕ ಕೆರೆ ತುಂಬಿಸುವ ಯೋಜನೆಗಳು ಮಾಡುವ ಮೂಲಕ ಇವತ್ತು ಈ ವಾಟರ್ ಸ್ವಾಮೀಜಿ ಆಗಿಬಿಟ್ಟಿದ್ದಾರೆ ಅವರು. ಎಲ್ಲರೂ ವಾಟರ್ ಸ್ವಾಮೀಜಿ ಅಂತ ಕರೀತಾರೆ. ಅಂದ್ರೆ ಎಲ್ಲರಿಗೂ ಬೇಕಾದವರು ಅಂತ. ಅಂತ ಒಬ್ಬ ಪರಮ ಪೂಜ್ಯರು ನಮ್ಮ ನಡುವೆ ಇರೋದು ನಮ್ಮ ಪುಣ್ಯ. ಕೆಲವು ದಿನಗಳ ಹಿಂದೆ ಅವರ ಶಾಂತಿವನಕ್ಕೆ ಹೋದಾಗ ಪರಮ ಪೂಜ್ಯರು ಆ ಇಡೀ ಒಂದು ಪರಿಸರವನ್ನ ನಮಗೆ ತೋರಿಸಿದ್ದು. ಅಂತ ಒಬ್ಬ ಶ್ರೇಷ್ಠ ಗುರುಗಳು ನಮ್ಮ ನಡುವಿರೋದು. ಅವರು ಭವರೋಗ ವೈದ್ಯನೆಂದು ಆನು ನಿಮ್ಮ ಮೊರೆ ಹೊಕ್ಕೆನಯ್ಯ, ಭಕ್ತಿದಾಯಕ ನಿ ಕರುಣಿಸು ಲಿಂಗ ತಂದೆ, ಹರಹರ ಶ್ರೀ ಮಹಾದೇವ, ಹರಹರ ಶ್ರೀ ಮಹಾದೇವ, ಶರಣು ಎನ್ನುತ್ತಿತ್ತೆನ್ನ ಮನವು ಕೂಡಲ ಸಂಗಮ ದೇವ ಅಂಥೇಳಿ ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಗುರುಗಳಿಗೆ ಅಡಿಗೆ ಎಡೆ ಆಗ್ತಾರೋ ಎಲ್ಲವೂ ನಿಮಗೆ ಸಿಗುತ್ತೆ. ಈ ನಮ್ಮ ಶತಮಾನದಲ್ಲಿ, ನಮ್ಮ ಕಾಲದಲ್ಲಿ ಇವತ್ತು ನಮ್ಮ ನಡುವೆ ಸಿದ್ಧಗಂಗಾ ಸ್ವಾಮೀಜಿಯವರಿಲ್ಲ, ಸಿದ್ದೇಶ್ವರ ಸ್ವಾಮೀಜಿಯವರಿಲ್ಲ, ಪೇಜಾವರ ಮಹಾಸ್ವಾಮಿಗಳಿಲ್ಲ. ಹತ್ತು ವರ್ಷಗಳ ಹಿಂದೆ ನಾಡು ಎಂಥ ಶ್ರೇಷ್ಠವಾಗಿರುವಂಥ ಸ್ವಾಮೀಜಿಯವರನ್ನು ತುಂಬಿತ್ತು ಅಂತಂದ್ರೆ, ಇವತ್ತು ಈ ನಾಡು ಅಂಥ ಶ್ರೇಷ್ಠ ಸ್ವಾಮೀಜಿಯವರ ಫಿಸಿಕಲ್ ಪ್ರೆಸೆನ್ಸ್ ಇಲ್ಲ. ಇವತ್ತು ನಾಡಿನಲ್ಲಿ ಆ ಥರ ಮಧ್ಯ ಕನ್ನಡದಲ್ಲಿರುವಂಥ ಏಕೈಕ ಸ್ವಾಮೀಜಿಯವರು ಅಂತಂದ್ರೆ ನಮ್ಮ ತಳಬಾಳ ಜಗದ್ಗುಳವರು.
ನಾವು ಆ ಭಗವಂತನಲ್ಲಿ, ಆ ಶಿವನಲ್ಲಿ, ಹರನಲ್ಲಿ ಇಷ್ಟೇ ಕೇಳೋದು, ನಮ್ಮ ಆಯುಷ್ಯ ಕೂಡ ಗುರುಗಳಿಗೆ ಕೊಡ್ಲಿ ಅಂತ ಹೇಳಿ. ಯಾಕಂತಂದ್ರೆ ಇಂಥ ಗುರುಗಳು ಸಿಗುದು ಬಹಳ ಅಪರೂಪ. ಜಂಗಮ ಶಸ್ತ್ರವೈದ್ಯ ಅಂತ ಹೇಳ್ತಾರೆ. ಜಂಗಮ ಅಂತಂದ್ರೆ ಅವನು ಆಪರೇಷನ್ ಮಾಡ್ತಾನೆ. ಕ್ಯಾನ್ಸರ್ ಆದ್ರೆ, ಗಡ್ಡೆಗಳಾದ್ರೆ ಅವುಗಳನ್ನ ಆಪರೇಷನ್ ಕಟ್ ಮಾಡಿ ಕಟ್ ಮಾಡ್ಬೇಕು, ತೆಗಿಬೇಕು ಕ್ಯಾನ್ಸರ್ಗಳಾದ್ರೆ. ಹಾಗೆ ಗುರುಗಳು ಒಳಗು ಹೊರಗು ಎಲ್ಲವೂ ಒಂದೇ ಇಟ್ಟುಕೊಂಡ ಅಪರೂಪದ ಜಗದ್ಗುರು ನಮ್ಮ ಜೊತೆಗಿದ್ದಾರೆ. ಮುಂದೊಂದು ಸಮಯ ಬರುತ್ತೆ, ಇವ್ರು ನೋಡಿದ್ದೀವಿ, ಇವ್ರ ಆಶೀರ್ವಚನ ಕೇಳಿದ್ದೀವಿ ಅನ್ನೋದು. ಇವಾಗ ನಾವೆಷ್ಟೋ ಸಂದರ್ಭದಲ್ಲಿ ನಮ್ಮ ಹಿಂದಿನ ಜಗದ್ಗುಳ ಬಗ್ಗೆ ಕೇಳ್ತೀವಿ, ಹೆಂಗಿದ್ರು ಅಂತೇಳಿ. ಎಷ್ಟೋ ಜನ ಹಿಂದಿನ ಜಗದ್ಗುರು ತಾವೆಲ್ಲ ನೋಡಿದಿರಿ, ಆದ್ರೆ ಅವ್ರು ನೋಡುವಂತ ಭಾಗ್ಯ ನಮಗಿಲ್ಲ. ಮುಂದೊಂದು ಕಾಲ ಇಂಥ ಜಗದ್ಗುರ ಜೊತೆ ಕೂತ್ಕೊಂಡಿದ್ದೀವಿ, ಇದೇ ನಮ್ಮ ಜೀವನ ಅತ್ಯಂತ ಅಮೂಲ್ಯ ಕ್ಷಣ ಅಂತ ನಾವು ಭಾವಿಸ್ತೀವಿ. ಅದಕ್ಕೆ ನಾವೆಲ್ಲ ಈ ತಳಬಾಳು ಹುಣ್ಣಿಮೆಯಲ್ಲಿ ಏನು ಪ್ರಾರ್ಥನೆ ಮಾಡ್ಕೋಬೇಕು ಅಂತಂದ್ರೆ, ಗುರುಗಳು ನಮ್ಮ ಆಯುಷ್ಯಲ್ಲೂ ಗುರುಗಳಿಗೆ ಕೊಡಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಯಾಕಂದ್ರೆ ನಮ್ಮಂಥವ್ರು ಸಾವಿರ ಜನ ಸಿಗ್ತಾರೆ, ಗುರುಗಳು ಅಂತವ್ರು ಸಿಗೋದಿಲ್ಲ. ಕೋಟಿಗೊಬ್ಬ ನಮ್ಮ ಜಗದ್ಗುರು ಅಂತ ಜಗದ್ಗುರುಗಳನ್ನ ಪಡೆದಂಥ ನೀವೆಲ್ಲ ಪುಣ್ಯವಂತರು. ಅದಕ್ಕೆ ಜಲ್ ಹೈ ತೋ ಕಲ್ ಹೈ, ನೀರಿದ್ದರೆ ನಾಳೆ ಇದೆ ಅಂತ ಆ ತತ್ವ ಹಿಡ್ಕೊಂಡು ಇಡೀ ನಾಡಿನಾದ್ಯಂತ ಈ ತಳಬಾಳ ಹುಣ್ಣಿಮೆಯನ್ನ ಅದ್ಭುತವಾಗಿ ನೆರವೇರುತ್ತಾ ಇದೆ. ಈ ಕಾರ್ಯಕ್ರಮ ಇನ್ನೂ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಸರ್ವರಿಗೂ ಶರಣು ಶರಣಾರ್ಥಿ.